Thank you so much ಇಷ್ಟು ಚೆನ್ನಾಗಿರೋ ಒಂದು ಚುರುಮುರಿನ ಮಾಡಿಕೊಟ್ಟಿದ್ದಕ್ಕೆ thank you.
Welcome.
ಇನ್ನೇನಾದರೂ ಹೇಳಂಗಿದ್ರೆ ಹೇಳ್ಬಿಡಿ.
ಈಗ ನಮ್ಮ ಸ್ಕೂಲ್ ಡೇಸಲ್ಲಿ ಅಲ್ಲಿ ಒಬ್ಬರು ತುಂಬ ಚೆನ್ನಾಗಿ ಮಾಡೋ ಚುರುಮುರಿ.
ಹ್ಞೂ ಓಕೆ.
ಅವಾಗಿಂದ ಅವ್ರ ಹತ್ರ ನೋಡಿ ಮಾಡೋದನ್ನ ನೋಡಿ ಕಲಿತು ಅವ್ರು ಮಾಡೋದೇ ನೋಡ್ತಾ ಇರುವೆ, ಹೇಗೆ ಮಾಡ್ತಾವ್ರೆ ಹೇಗೆ ಮಾಡ್ತಾವ್ರೆ ಹೇಗೆ ಮಾಡ್ತಾವ್ರೆ ಅಂತ.
ಹಾಂ ಹಾಂ
ಅದು ನೋಡ್ಕೊಂಡು ಅವರಷ್ಟು ಮಾಡೋಕೆ ಬರಲ್ಲ, ತಕ್ಕ ಮಟ್ಟಿಗೆ ಮನೆ ಮಾಡ್ಬೇಕು.
Thank you Chinu.
Welcome.
Hi Chinu, ಏನು ಮಾಡ್ತಾ ಇದ್ದೀರಾ ಇವತ್ತು?
Hi. ಇವತ್ತು ಮಕ್ಳಿಗೆ ಸ್ನ್ಯಾಕ್ಸ್ ಅಂತೇಳಿ ಚುರುಮುರಿ.
ಓಕೆ, ಚುರುಮುರಿ ಹೇಗೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಡಿ.
ಫಸ್ಟು ಈರುಳ್ಳಿ ತಗೊಂಡಿದ್ದೀನಿ, ಟೊಮೊಟೊ, ಸೌತೆಕಾಯಿ, ಕ್ಯಾರೆಟು, ಮತ್ತು ಕೊತ್ತಂಬರಿ ಸೊಪ್ಪು, ಲೆಮನ್ನು, ಕಾಂಗ್ರೆಸ್ ಕಡಲೆ ಬೀಜ, ಸ್ವಲ್ಪ ಬೂಂದಿ ಖಾರ, ನಿಪ್ಪಟ್ಟು ತಗೊಂಡಿದ್ದೀನಿ.
ಹ್ಞೂ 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 ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಲೆಮೆನ್ನು, ಹ್ಞೂ ಓಕೆ, ಹ್ಞೂ
ನಿಪ್ಪಟ್ಟು ಪುಡಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಸ್ವಲ್ಪ ಉಪ್ಪು, ಒಂದೇ ಒಂದು ಸ್ಪೂನ್ ಎಣ್ಣೆ, ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಕಡಲೆಪುರಿ
ಹ್ಞೂ ಓಕೆ, ಪೇಸ್ಟ್ ಮತ್ತು ಕಡಲೆಪುರಿ ತೊಗೊಂಡಿದ್ದೀರಾ. ಓಕೆ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀರಾ?
ಕೈಲೇ ಹಾಕೋಣ.
ಹಾಂ ಓಕೆ, ಈರುಳ್ಳಿ ಹಾಕೋತಾ ಇದ್ದಾರೆ.
ಈರುಳ್ಳಿ ಮತ್ತು ಈ ಸೌತೆಕಾಯಿ,
ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಕ್ಯಾರೋಟ್ ಎಲ್ಲ ಏನೇನಿತ್ತು ಎಲ್ಲ ಹಾಕೋತಿದ್ದಾರೆ.
ಟೊಮೊಟೊ ಮತ್ತು ಕ್ಯಾರೆಟು ಮತ್ತು ಈ ಕೊತ್ತಂಬರಿ ಸೊಪ್ಪು ಐತಲ್ಲ, ಇದು ಲಾಸ್ಟಲ್ಲಿ ಹಾಕಬೇಕು.
ಸೊ ನಾವಿಲ್ಲಿ ಹಾಂ
ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಎರಡು ಎರಡು ಲಾಸ್ಟಲ್ಲಿ, ಓಕೆನಾ?
ಹಾಂ ಓಕೆ
ಇದೆಲ್ಲ ನಮ್ಮ ಸ್ಕೂಲ್ ಹತ್ರ ಮಾಡಬೇಕಾದ್ರೆ
ಓಕೆ ನಾವಿಲ್ಲಿ ಎಷ್ಟು ಮೆಜರ್ಮೆಂಟ್ ತೊಗೊಂಡಿದ್ದೀವಿ ಅಂದರೆ ಒಂದೇ ಒಂದು ಕ್ಯಾರೆಟ್ ತೊಗೊಂಡಿರೋದು, ಒಂದು ಸೌತೆಕಾಯಿ, ಒಂದು ಕ್ಯಾರೆಟು ಮತ್ತು ಎರಡು ಚಿಕ್ಕ ಚಿಕ್ಕದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅಷ್ಟೇ.
ಎಲ್ಲ.
ಹ್ಞೂ ಈಗ ನೆಕ್ಸ್ಟ್ ಏನಾಗ್ತಾ ಇದ್ದೀರಾ ಚಿನ್ನು?
ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ನಿಪ್ಪಟ್ಟನ್ನ ಹಾಂ ಯಾ ಈ ಥರ ಪುಡಿ ಮಾಡಿ ಹಾಕಬೇಕು.
ನುಪ್ಪಟ್ಟು, ನಿಪ್ಪಟ್ಟ ಅದ್ರ ಹೆಸರು. ಓಕೆ,
ಒಂದೆರಡು ಹಾಕೊಳ್ತೀನಿ, ಎರಡು ಮೂರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಕಿ, ಇನ್ನೊಂದು ಚೆನ್ನಾಗಿರುತ್ತೆ.
ಹ್ಞೂ ತುಂಬ ಚೆನ್ನಾಗಿರುತ್ತೆ.
ಇನ್ನೂ ಒಂದು ಹಾಕೊಂಡ್ರು. ಮತ್ತು ನೆಕ್ಸ್ಟು
ಮತ್ತು ಇದು ಕಾಂಗ್ರೆಸ್ ಕಡಲೆ ಬೀಜ, ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಇದು ಸಾಕಾಗಿರುತ್ತೆ ಚುರುಮುರಿಗೆ ಮಾತ್ರ.
ನನ್ನ ಫೇವ್ರೇಟ್ ಇದು. ಹಾಂ
ಅದಾದಮೇಲೆ ಕಡಲೆಪುರಿಗೂ ಬೂಂದಿ ಖಾರಿಗೂ ತುಂಬ, ಖಾರ ಬೂಂದಿಗೂ ಕಡಲೆಪುರಿಗೂ ತುಂಬ ಕಾಂಬಿನೇಷನ್.
ಹಾಂ ಕಾಂಬಿನೇಷನ್.
ಇದೊಂದು ಸ್ವಲ್ಪ ಹಾಕೊಳ್ತೀನಿ, ಫುಲ್ ಹಾಕಿಬಿಡೋಣ, ಚೆನ್ನಾಗಿರುತ್ತೆ, ಓಕೆನಾ?
ಓಕೆ ಓಕೆ ಹ್ಞೂ ಹಾಕ್ಕೊಳ್ಳಿ.
ಮತ್ತು ಅದಾದಮೇಲೆ
ಪುರಿ ಹಾಕೊತಾ ಇದ್ದಾರೆ.
ಹ್ಞೂ ಕಡಲೆಪುರಿ ಹಾಕೊಳ್ತಾ ಇದ್ದೀನಿ.
ಹ್ಞೂ ಹಾಕಿ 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 ಹಾಕಿ. ಸೊ ಕಡಲೆಪುರಿ ಇಲ್ಲೊಂದು ಟೂ ಫಿಫ್ಟಿ ಗ್ರಾಮ್ ಆಗುವಷ್ಟು ಕಡಲೆಪುರಿ ಇದೆ. ಇವಾಗ ಇವರು ಗ್ರೀನ್ ಚಿಲ್ಲಿ ಪೇಸ್ಟ್ ಏನು ಮಾಡಿಟ್ಟಿದ್ರು ಆ ಚಿಲ್ಲಿ ಪೇಸ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದಾರೆ.
ಚಿಲ್ಲಿ ಪೇಸ್ಟ್ ಆ್ಯಡ್ ಮಾಡ್ಕೊಬೋಣ.
ಓಕೆ
ಚಿಲ್ಲಿ ಪೇಸ್ಟ್ ಆ್ಯಡ್ ಮಾಡಿ ಸಾಲ್ಟ್ ಸ್ವಲ್ಪ ಹಾಕೋಣ, ಆಮೇಲೆ ರುಚಿ ನೋಡಿ ಸ್ವಲ್ಪ ಸ್ವಲ್ಪ ಸಾಕು, ಓಕೆನಾ?
ಓಕೆ, ಸಾಲ್ಟ್ ಹ್ಞೂ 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 ಓಕೆ
ಇದಕ್ಕೊಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ?
ಓಕೆ, ಎಣ್ಣೆ ಹಾಕಿ.
ಎಣ್ಣೆ ಹಾಕ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಹ್ಞೂ ಹ್ಞೂ ಓಕೆ
ನೋಡಿ, ಈ ಥರ ಸರಿ, ಚೆನ್ನಾಗಿ ಮಿಕ್ಸ್ ಮಾಡಿ.
ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಚುರುಮುರಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಯಾರಾದರೂ ಏನು ಮಾಡೋದು ಅಂತ ಅನ್ಕೊತಾ ಇದ್ರೆ ನೀವು ಇದನ್ನ ಟ್ರೈ ಮಾಡ್ಕೋಬೋದು.
ನೋಡಿ, ಇವಾಗ ಮಿಕ್ಸ್ ಆಗೈತೆ.
ಓಕೆ,
ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ,
ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಾಕೋಬೇಕು. ಹ್ಞೂ ಮತ್ತೆ ನಿಂಬೆಹಣ್ಣನ್ನ ಹಿಂಡಿ ಚೆನ್ನಾಗಿ ಹಾಫ್ ಲೆಮನ್ ಹಾಕೊಂಡಿದ್ದೀನಿ ಇಲ್ಲಿ ನಾನು.
ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ ಹ್ಞೂ ನಿಂಬೆಹಣ್ಣು ಹಿಂಡಬೇಕು. ನಿಂಬೆಹಣ್ಣು ಚೆನ್ನಾಗಿ ಹಿಂಡಬೇಕು.
ಬಿಗ್ ಲೆಮನ್ ಆದ್ರೂ ಹಾಫ್ ಲೆಮನ್ ಹಾಕಲೇಬೇಕು.
ಹಾಫ್ ಲೆಮನ್ ಬೇಕು.
ಲೆಮನ್ ಬೇಕೇ ಬೇಕು ಇದಕ್ಕೆ. ಲೆಮನ್ ಇಲ್ಲ ಹ್ಞೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆ್ಯಕ್ಚುಲಿ ಲೆಮನ್ನು.
ಲೆಮನ್ ಇದ್ದರೆ ಒಂಥರ ಹುಳಿ ಹುಳಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಆಮೇಲೆ ಟೊಮೆಟೊ ಬಂದು ನಾವು ಜಾಮೂನ್ ಟೊಮೆಟೊ ಯೂಸ್ ಮಾಡಿರೋದು ಅಲ್ವಾ ಚಿನ್ನು?
ಹೌದು, ಜಾಮೂನ್ ಟೊಮೊಟೊನೇ, ಹುಳಿ ಟೊಮೊಟೊ ಅದು ಚೆನ್ನಾಗಿರಲ್ಲ ಇದಕ್ಕೆ.
ಇದಕ್ಕೆ ಸ್ವಲ್ಪ ಸ್ವೀಟ್ ಟೊಮೆಟೊ ಹಾಕಿದ್ರೇ ಇದು ಚುರುಮುರಿ ಚೆನ್ನಾಗಿರೋದು. ನಮ್ಮ ಮಂಡ್ಯ ಸ್ಟೈಲಲ್ಲೆಲ್ಲ ಹಿಂಗೆ ಚುರುಮುರಿ ಮಾಡೋದು.
ಸೊ
ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಚುರುಮುರಿ ಅಂದರೆ, ನನ್ನ ಫೇವ್ರೆಟ್ಟು.
ಸ್ವಲ್ಪ ಟೇಸ್ಟ್ ನೋಡ್ತೀಯಾ?
ಹ್ಞೂ ಸ್ವಲ್ಪ ಟೇಸ್ಟಾ ಇರಿ ನೋಡ್ತೀನಿ ರೀ.
ಸ್ವಲ್ಪ ಟೇಸ್ಟ್ ನೋಡಿ,
ಹ್ಞೂ ಸ್ವಲ್ಪ ಟೇಸ್ಟಿಂಗ್ ಕೊಡಿ.
ಸ್ವಲ್ಪ ಟೇಸ್ಟ್ ನೋಡು. ಉಪ್ಪು ಖಾರ
ಹ್ಞೂ ಸಾಕು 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 ಸಾಕು. ಎಷ್ಟು ತಿಂತಾರೆ? ಹ್ಞೂ ಸಕ್ಕತ್ತಾಗಿದೆ.
ಹೌದಾ?
ಹ್ಞೂ ವಾವ್, ಎಷ್ಟು ಚೆನ್ನಾಗಿ ಬಂದ, ಸಕ್ಕತ್ತಾಗಿ ಬಂದಿದೆ ಚುರುಮುರಿ.
ಚೂರು.
ಸ್ವಲ್ಪ ಹಿಂಗೆ ಸ್ಪೂನಲ್ಲಿ ಎತ್ತಿ ತೋರಿಸಿ ಮೇಲೆ. ವಾವ್, ಸೂಪರ್ ಆಗಿದೆ. ನೀವು ಕೂಡ ಇದನ್ನು ಮಾಡಿಕೊಂಡು ತಿನ್ನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೊಂದು ಬೌಲಲ್ಲಿ ಹಾಕ್ಕೊಡಿ, ಬೌಲಲ್ಲಿ ಹಾಕ್ಕೊಡಿ ನನಗೆ. ಹ್ಞೂ ಹ್ಞೂ thank you so much ಇಷ್ಟು ಚೆನ್ನಾಗಿರೋ ಒಂದು ಚುರುಮುರಿನ ಮಾಡಿಕೊಟ್ಟಿದ್ದಕ್ಕೆ thank you.
Welcome.
ಇನ್ನೇನಾದರೂ ಹೇಳಂಗಿದ್ರೆ ಹೇಳ್ಬಿಡಿ.
ಈಗ ನಮ್ಮ ಸ್ಕೂಲ್ ಡೇಸಲ್ಲಿ ಅಲ್ಲಿ ಒಬ್ಬರು ತುಂಬ ಚೆನ್ನಾಗಿ ಮಾಡೋ ಚುರುಮುರಿ.
ಹ್ಞೂ ಓಕೆ,
ಅವಾಗಿಂದ ಅವ್ರ ಹತ್ರ ನೋಡಿ ಮಾಡೋದನ್ನ ನೋಡಿ ಕಲಿತು ಅವ್ರು ಮಾಡೋದೇ ನೋಡ್ತಾ ಇರುವೆ, ಹೇಗೆ ಮಾಡ್ತಾವ್ರೆ ಹೇಗೆ ಮಾಡ್ತಾವ್ರೆ ಹೇಗೆ ಮಾಡ್ತಾವ್ರೆ ಅಂತ.
ಹಾಂ ಹಾಂ
ಅದು ನೋಡ್ಕೊಂಡು ಅವರಷ್ಟು ಮಾಡೋಕೆ ಬರಲ್ಲ, ತಕ್ಕ ಮಟ್ಟಿಗೆ ಮನೆ ಮಾಡ್ತಾರೆ.
Thank you Chinu.
Welcome.
ನೋಡಿದ್ರಲ್ಲ ಚುರುಮುರಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ಮಾಡಿಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಈ ಥರ ಜಾಸ್ತಿ ವೀಡಿಯೋಸ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲ್ಲಿ ಬೇರೆ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.